ಎಲ್ಲ ಮಾಧ್ಯಮ ಮಿತ್ರರಿಗೂ ಸ್ವಾಗತ ಕೋರ್ತಾ, ಈ ಹಿಂದೆ ನಮಗೆಲ್ಲ ತಿಳಿದಿರೋ ಹಾಗೆ ಹತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರಾತ್ರಿ ಹತ್ತು ಐವತ್ತಕ್ಕೆ ನಮ್ಮ ತುಂಗಭದ್ರಾ ಡ್ಯಾಮಿನ ಗೇಟ್ ನಂಬರ್ ಹತ್ತೊಂಬತ್ತು ಕ್ರಸ್ಟ್ ಗೇಟ್ ಕೊಚ್ಕೊಂಡು ಹೋಗಿತ್ತು. ಅವತ್ತು ತುಂಗಭದ್ರಾ ಡ್ಯಾಮ್ನಲ್ಲಿ ಸುಮಾರು ಎಪ್ಪತ್ತು ಟಿ ಎಮ್ ಸಿಯಷ್ಟು ನೀರಿತ್ತು. ಅದು ಕೊಚ್ಕೊಂಡು ಹೋದ್ಮೇಲೆ ತಾವು ಕೂಡ ಮಾಧ್ಯಮದಲ್ಲೆಲ್ಲ ಕೂಡ ಪ್ರಸಾರ ಮಾಡಿದ್ದೀರಿ. ಆ ಗೇಟ್ ಕೊಚ್ಕೊಂಡು ಹೋದ್ಮೇಲೆ ಸರ್ಕಾರ ಭಾಳಷ್ಟು ಎಕ್ಸ್ಪರ್ಟ್ಸ್ಗಳ ಸಹಾಯದಿಂದ, ಅದರಲ್ಲಿ ವಿಶೇಷವಾಗಿ ಕನ್ನಯ್ಯನಾಡಿ ಅವರ ಸಹಕಾರದಿಂದ ಸರ್ಕಾರ ಅವತ್ತು ಎರಡು ಹಂತದಲ್ಲಿ ಮಾಡಿದ್ರು. ಒಂದು ಸರ್ಕಾರ ಭಾಳಷ್ಟು ಪ್ರಯತ್ನ ಮಾಡಿತ್ತು ಹಾಗೂ ಸ್ಥಳೀಯ ಇಂಜಿನಿಯರ್ಗಳು ಕನ್ನಯ್ಯನಾಡವರ ಸಹಕಾರದಿಂದ ಯಶಸ್ವಿಯಾಗಿ ರೈತರಿಗೆ ಎರಡು ಬೆಳೆಗೆ ನೀರು ಕೊಡ್ಲಿಕ್ಕೆ ಸಾಧ್ಯ ಆಯಿತು. ಅದಾದ ನಂತರ ಈಗ ಭಾಳಷ್ಟು ಈಗ ರೈತರ ಪ್ರಶ್ನೆ, ಭಾಳಷ್ಟು ಸಾರ್ವಜನಿಕರ ಪ್ರಶ್ನೆ ಅಂದರೆ ಈಗ ಸುಮಾರು ಎಂಟನೇ ತಿಂಗಳ ಗೇಟ್ ಕಿತ್ಕೊಂಡು ಹೋಗಿತ್ತು. ಈಗಾಗಲೇ ನಾವು ಆರು ತಿಂಗಳ ಆರನೇ ತಿಂಗಳಲ್ಲಿ ಅದೀವಿ, ಅಂದರೆ ಸುಮಾರು ಹತ್ತು ತಿಂಗಳ ಹತ್ತು ತಿಂಗಳ ಕಾಲ ಆಯಿತು. ಆದ್ರೆ ಯಾಕೆ ಇನ್ನು ಗೇಟ್ ಅಳವಡಿಸೋ ಕಾರ್ಯ ಆಗಿಲ್ಲ ಅನ್ನೋದು ಇವತ್ತು ಸಾರ್ವಜನಿಕರಲ್ಲಿ ಒಂದು ಪ್ರಶ್ನೆ, ಸಾರ್ವಜನಿಕ ಪ್ರಶ್ನೆ ಮಾಡ್ತದೆ. ಅದಾದ ನಂತರ ಇದು ನಮ್ಮ ಸಿ ಡಬ್ಲ್ಯೂ ಸಿ ಏನು ಸೆಂಟ್ರಲ್ ವಾಟರ್ ವಾಟರ್ ಕಮಿಷನ್ಗೆ ಇದು ರೆಕಮೆಂಡ್ ಆದಮೇಲೆ ಅವರು ಸಿ ಡಬ್ಲ್ಯೂ ಸಿ ಅವರು ಒಂದು ಕಮಿಟಿ ಮಾಡಿದ್ರು. ಇದರ ಗೇಟ್ಗಳ ಏನಿದೆ ಸ್ಟೇಟಸ್ ಚೆಕ್ ಮಾಡ್ಬೇಕಂತೇಳಿ ಒಂದು ಕಮಿಟಿಯನ್ನು ಮಾಡಿದರು. ಒಂದು ಆ ಕಮಿಟಿಯ ಅಧ್ಯಕ್ಷತೆಯನ್ನು ಎ ಕೆ ಬಜಾಜ್ ಅಂತೇಳಿ ನಿವೃತ್ತ ಸಿ ಡಬ್ಲ್ಯೂ ಸಿ ಅಧ್ಯಕ್ಷರನ್ನ ಆ ಕಮಿಟಿ ಅಧ್ಯಕ್ಷರನ್ನಾಗಿ ಮಾಡಿ ಅದರದ ಸ್ಟೇಟಸ್ ಚೆಕ್ ಮಾಡಬೇಕು, ವರದಿ ಕೊಡಿ ಅಂತೇಳಿ ಇವತ್ತು ಕಾಂಪ್ರಹೆನ್ಸಿವ್ ಹೆಲ್ತ್ ರಿವ್ಯೂ ಮಾಡ್ಲಿಕ್ಕೆ ಒಂದು ಕಮಿಟಿಯ ಸುರಕ್ಷತೆಯನ್ನು ನಿರ್ವಹಣೆ ಬಗ್ಗೆ ಒಂದು ರಿಪೋರ್ಟ್ ಮಾಡ್ಬೇಕಂತೇಳಿ ಕಮಿಟಿಗೆ ಕಮಿಟಿ ಫಾರ್ಮ್ ಮಾಡಿದರು. ಆ ಕಮಿಟಿ ಫಾರ್ಮ್ ಮಾಡಿ ಆ ಕಮಿಟಿ ಸಲಹೆ ಇದು ಇದು ಬೋರ್ಡಿಗೆ ಕೊಟ್ಟಿದ್ದಾರೆ. ಮುಂದೆ ಬೋರ್ಡ್ನವರು ಮತ್ತು ಸಿ ಡಬ್ಲ್ಯೂ ಸಿ ಮತ್ತು ಸರ್ಕಾರಗಳು, ಇವತ್ತು ರಾಜ್ಯ ಸರ್ಕಾರ, ಆಂಧ್ರ ಪ್ರದೇಶ ಆಮೇಲೆ ತೆಲಂಗಾಣ ಸರ್ಕಾರಗಳು ಏನು ತೀರ್ಮಾನ ತಗೊಂತ ಬೇಗ ಆ ಕಮಿಟಿಗೆ ಮತ್ತು ಸರ್ಕಾರಗಳಿಗೆ ಮತ್ತು ಸಿ ಡಬ್ಲ್ಯೂ ಸಿ ಬಿಟ್ಟು ವಿಚಾರ. ಹ್ಮ್ ಇದಾದ ನಂತರ ಈಗಾಗಲೇ ಕ್ರಸ್ಟ್ ಗೇಟ್ ನಂಬರ್ ಈಗ ಹತ್ತೊಂಬತ್ತನ್ನ ಈಗ ಟೆಂಡರ್ ಮಾಡಿದ್ದಾರೆ. ಒಂದು ಗೇಟ್ ಒಂದು ಗೇಟನ್ನು ಟೆಂಡರ್ ಮಾಡಿ ಮೂರು ತಿಂಗಳಲ್ಲಿ ಇದ್ರ ಗೇಟ್ ಕೂಡಿಸ್ಬೇಕನ್ನೋದನ್ನು ಕೂಡ ಈಗಾಗಲೇ ಟೆಂಡರ್ ಕೊಟ್ಟಿದ್ದಾರೆ. ಏಜೆನ್ಸಿ ಫಿಕ್ಸ್ ಆಗಿದೆ. Hardware Tools and Machinery Private Limited ಅಹಮದಾಬಾದ್ನವರು ಇದನ್ನ ಗೇಟ್ ಅನ್ನು ಮಾಡ್ತಿದಾರೆ. ಈಗಾಗಲೇ ಎರಡು ತಿಂಗಳಾಗಿದೆ, ಇನ್ನೊಂದು ತಿಂಗಳಲ್ಲಿ ಅವ್ರು ಗೇಟ್ ಕುಂದಿರ್ಸಂತ ಕೆಲಸವನ್ನು ಕೂಡ ಮಾಡ್ತಾರೆ. ಗೇಟ್ ನಂಬರ್ ಹತ್ತೊಂಬತ್ತು ಒಂದನ್ನು ಮಾಡ್ತಾರೆ, ಅದು ಕೂಡಿಸಂತ ಕೆಲಸವನ್ನು ಮಾಡ್ತಾರೆ. ಈ ಬಾಕಿ ಉಳಿದಿರ್ತಕ್ಕಂಥ ಮೂವತ್ತೆರಡು ಸ್ಟೀಲ್ ಗೇಟ್ಗಳನ್ನ ಹೊಸದಾಗಿ ಅಳವಡಿಸಬೇಕಾಗಿದೆ.
ಮೂವತ್ತೆರಡು ಗೇಟ್ಗಳಿಗೆ ಕೂಡ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಆಗಿದೆ. ಮೂವತ್ತೆರಡು ಗೇಟ್ಗಳಿಗೆ ಕೂಡ ಟೆಂಡರ್ ಅನ್ನು ಕರೆದಿದ್ದಾರೆ. ಸುಮಾರು ಐವತ್ತೆರಡು ಕೋಟಿ ರೂಪಾಯಿ ಆಗಿದೆ ಅದಕ್ಕೆ. ಈಗ ಟೆಂಡರ್ ಕರೆದಿದ್ದಾರೆ. ಆದ್ರೆ ಈ ವಸ್ತು ಗೇಟ್ ಅನ್ನು ಕೂಡಿಸ್ಲಿಕ್ಕೆ ಹದಿನೈದು ತಿಂಗಳ ಕಾಲ ಕಾಲ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಹದಿನೈದು ತಿಂಗಳ ಕಾಲ, ಹದಿನೈದು ತಿಂಗಳಲ್ಲಿ ವಸ್ತು ಗೇಟನ್ನು ಕುದುರಿಸ್ಬೇಕಂತೇಳಿ ಈಗ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಹದಿನೈದು ತಿಂಗಳಂದ್ರೆ ಮುಂದ್ಲ ವರ್ಷ ಒಂದು ಒಂದು ಸೀಸನ್ ದಾಟುತ್ತದೆ. ನೆಕ್ಸ್ಟ್ ಸೀಸನ್ ಅಲ್ಲಿ ಒಂದು ಆ ಗೇಟ್ ಕುಂದಿರ್ಸ್ಲಿಕ್ಕೆ ಅವರು, ನಾವು ಈಗ ಚರ್ಚೆ ಮಾಡಿದ ಪ್ರಕಾರ ನಾಲ್ಕರಿಂದ ಐದು ತಿಂಗಳ ಕಾಲ ಗೇಟ್ ಕುಂದಿರ್ಸ್ಲಿಕ್ಕೆ, ಮೂವತ್ತೆರಡು ಗೇಟ್ಗಳನ್ನು ಕುಂದಿರ್ಸ್ಲಿಕ್ಕೆ ಕಾಲಾವಕಾಶ ಬೇಕಂತೇಳಿ ಅವರು ಇಂಜಿನಿಯರ್ಸ್ಗಳು ಹೇಳ್ತಾ ಇದ್ದಾರೆ. ಇದು ನಮ್ಮ ರೈತರಲ್ಲಿ ಬಹಳಷ್ಟು ಗೊಂದಲ ಐತಿ, ಸಾರ್ವಜನಿಕರಲ್ಲಿ ರೈತರಲ್ಲಿ ಗೇಟ್ಗಳ ಅಳವಡಿಕೆ ಆಗ್ತಾ ಇಲ್ಲ ಅನ್ನೋದು. ಆ ಉದ್ದೇಶದಿಂದ ನಾವು ಮೊನ್ನೆ ಇದ್ರ ನಾವು ಸತತವಾಗಿ ಪ್ರಯತ್ನದ ಇದ್ದೀವಿ. C D C W C ನಾನು ಕೂಡ ರಿಕ್ವೆಸ್ಟ್ ಮಾಡಿದ್ದೆ. ಆಮೇಲೆ ಕಡೆ ಗೇಟ್ಗಳ ಡಿಸೈನು, ಡ್ರಾಯಿಂಗು ಸಿ ಡಬ್ಲ್ಯೂ ಸಿಯಿಂದನೇ ಅಪ್ರೂವಲ್ ಆಗಬೇಕು. ಆದ್ರೆ ಈಗಾಗಲೇ ಎಕ್ಸ್ಪರ್ಟ್ಸ್ ಇದು ಅಂದ್ರೆ ಫಸ್ಟ್ ಗೇಟ್ ಕಿತ್ಕೊಂಡು ಹೋದ್ಮೇಲೆ ಅವರೊಂದು ಕಮಿಟಿ ರಚನೆ ಮಾಡಿದ್ರು ನಮ್ಮ ಸಿ ಡಬ್ಲ್ಯೂ ಸಿ ಇಂದ, ಎ ಕೆ ಬಜಾಜ್ ಅವ್ರದ್ದು ಕಮಿಟಿ ರಚನೆ ಆಗಿ
ಅಲ್ಲ, ಆ ಕಾರಣಕ್ಕಾಗಿ ಲೇಟ್ ಆಯ್ತಾ?
ಫೈನಲ್ ಅಥಾರಿಟಿ ಯಾರು sir?
Board C W C.
ಮತ್ತೆ ನಾಳೆ ಸರ್ಕಾರ ಏನ್ ಚಿಂತನೆ ಮಾಡಿದೆ?
Sir, ಈಗ ಒಂದು ಬೆಳೆ ಸರ್, ಈಗ
ಸರ್ಕಾರ ಚಿಂತನೆ ಏನ್ ಸರ್?
ಸರ್, ಈಗ
ಈ ರಿಪೋರ್ಟ್ ಮೇಲೆ ನಿಮ್ಮ ಚಿಂತನೆ ಏನ್ ಸರ್?
ಸರ್ ಈಗ ಒಂದು ಬೆಳೆ ಬರ್ಬೇಕಂದ್ರ
ಈಗ ರಿಪೋರ್ಟ್ ನಿಮ್ಮ ಚಿಂತನೆ ಏನು?
ಸರ್, ಈವರೆಗೂ ಅದು ನಿರ್ಧಾರ ಆಗಿಲ್ಲ ಅಂದ್ರೆ ಹೆಂಗ್ ಸರ್?
ಅಲ್ಲ, ಒಂದ್ ನಿಮಿಷ,
ಬೋರ್ಡ್ ಬಿಟ್ಟು ಬಿಡ್ರಿ ಸರ್, ಸರ್ಕಾರ ಚಿಂತನೆ ಏನು ಅಂತ.
ಅಲ್ರಿ, ಈಗೇನ್ ಗಡ್ಡಕ್ಕೆ ಬೆಂಕಿ ಹಚ್ಚಿದಂಗೆ ಬಾಯಿ
ಈಗ
ಬೋರ್ಡ್ ಇನ್ನೂ ನಿರ್ಧಾರ ಮಾಡಿಲ್ಲ ಅಂದ್ರೆ ಹೆಂಗೆ?
ತೊಳೆದಂಗೆ ಆಗ್ಯದೈತಿ ಇದು ವ್ಯವಸ್ಥೆ.
ಒಂದ್ ನಿಮಿಷ, ನೀವು ಪ್ರಶ್ನೆ ಮಾಡ್ತೀರಲ್ಲ, ಒಂದ್ ನಿಮಿಷ ನಾ ಹೇಳ್ತೀನಿ.
ನೀವು ಮಾಡಕ್ ಹೋಗ್ಬೇಡಿ. ಒಬ್ಬೊಬ್ರು ಇರಿಗೇಷನ್ ಡಿಪಾರ್ಟ್ಮೆಂಟ್ ಯಾರು?
ಪ್ರಶ್ನೆ ಮಾಡ್ತಿರಲ್ಲ, ಅಲ್ಲಲ್ಲ ಪ್ರಶ್ನೆ ಮಾಡ್ತೀರಲ್ಲ, ಈಗ ಈ ವರದಿ ಆಧಾರಿತವಾಗಿ ಅವರು ಬೋರ್ಡ್ನವರು ಸಿ ಡಬ್ಲ್ಯೂ ಸಿ ಅವರು ತೀರ್ಮಾನ ತಗೋತಾರೆ.
ಸರ್, ನಮ್ಮ ಪ್ರಶ್ನೆ ಏನ್ ಸರ್ ಅಂದ್ರೆ, ಕೇಳಿ ಸರ್, ನೀವು ಹೇಳೋದೇ ಕೇಳಿ ಹೇಳ್ತೀವಿ ಸರ್.
ಒಂದ್ ನಿಮಿಷ,
ಈಗ ನೀವು ಬೋರ್ಡಿಗೆ ಬಿಟ್ಟು ತೀರ್ಮಾನ ಅಂತೀರಿ ಸರ್. ಈಗ ರಿಪೋರ್ಟ್ ಕೊಟ್ರ ಸರ್ ಅವರು, ಯಾರು ಎನ್ ಎಸ್ ಡಿ ಅವ್ರು ಕೊಟ್ಟಾರ, ಮತ್ತೆ ಅವರು ಕೊಟ್ಟಾರ ಸರ್. ಈಗ ಸೇಫ್ಟಿ ಅಥಾರಿಟಿ ಅವರೇ ಇಷ್ಟು ನೀರು ನಿಂದ್ರಿಸ್ಬೇಕಂತೇಳಿ ಸರ್ಕಾರ ಗಮನಕ್ಕೂ ತಂದಾರ ಅಂದ್ರ ನಿಮ್ಮ ಅಭಿಪ್ರಾಯ ಏನಂತ ಸರ್? ಬೋರ್ಡ್ ಅವ್ರಿಗೆ ಬಿಟ್ಬಿಡ್ರಿ, ನೀವೇನಂತ ಚಿಂತನೆ ಮಾಡ್ತೀರಾ ಅಂತ ಸರ್.
ನಾವು ನಾವು ಬೋರ್ಡ್ನವರಿಗೆ ಸಿ ಡಬ್ಲ್ಯೂ ಸಿ ಒತ್ತಾಯ ಮಾಡ್ತೀವಿ, ಇದನ್ನ ಇನ್ನೇ ಮರುಪರಿಶೀಲನೆ ಮಾಡ್ರಿ, ಎಕ್ಸ್ಪರ್ಟ್ ಕಮಿಟಿ ಕಳಿಸಿ ನೋಡ್ರಿ. ಎರಡು ಪೀಕಿಗೆ ಆಗಷ್ಟು, ಇದೊಂದು ಪೀಕಿಗೆ ಅಂದ್ರೆ ಇರೋ ತೊಂದರೆ ಇರೋದು ಒಂದೇ, ಹದಿನೈದು ತಿಂಗಳಲ್ಲಿ ಗೇಟ್ಗಳನ್ನು ಚೇಂಜ್ ಮಾಡ್ತಾರೆ, ಮುಂದಿನ ಸರಿ ಚೇಂಜ್ ಮಾಡ್ತಾ ಇಲ್ಲ, ಟೆಂಡರ್ ಆಗಿಬಿಟ್ಟಿದೆ ಆಗಿಬಿಟ್ಟಿದೆ. ಆದ್ರೆ ಈಗ ಮಳೆಗಾಲ ಚೆನ್ನಾಗೈತಿ, ನೀರು ಚೆನ್ನಾಗೈತಿ. ಈ ಸರಿ ಕೂಡ ಎರಡು ಪೀಕಿಗೆ ಆಗಷ್ಟು ಕೊಟ್ಟು ಮುಂದೆ ಸರಿ ಗೇಟ್ಗಳನ್ನು ಚೇಂಜ್ ಮಾಡ್ರಿ, ಅದು ನಮ್ಮ ಮನವಿ ಬೋರ್ಡ್ ಮುಂದ.
ಸರ್ ಸರ್ ಈಗ ಸರ್ ಈಗ ಸರ್ ಈಗ ಎಂಬತ್ತು ಟಿ ಎಮ್ ಸಿ ನೀರು ಬ ನೀರಿದ್ರನ್ನ ಕುಡಿಯೋಕೆ ನೀರು ಮತ್ತು ಬೆಳೆಗಳಿಗೆ ಆಗಲ್ಲ. ಎಂಬತ್ತು ಟಿ ಎಮ್ ಸಿನ ಒಂದು ಬೆಳೆಗೆ ಆಗಲ್ಲ ಸರ್, ನೀವು ಎರಡು ಬೆಳೆಗೆ ಎಲ್ಲಿ ಬೆಳಿತೀರಿ ಸರ್ ಎಂಬತ್ತು ಟಿ ಎಮ್ ಸಿ?
ಅಲ್ಲಲ್ಲ, ಕನ್ಫ್ಯೂಸ್ ಮಾಡ್ತೀನಿ. ನಾವೇನ್ ಹೇಳ್ತಿದ್ವಿ, ಅಲ್ಲಲ್ಲ, ನಾವೇನ್ ಮಾಡ್ತಿದ್ವಿ, ಎಂಬತ್ತು ಟಿ ಎಂ ಸಿಗೆ ಅಂತಲ್ಲ, ಇದು ಒಂದು ಸರಿ ಕೂಡ ಕಮಿಟಿ ಅವ್ರನ್ನ ಇನ್ನೊಮ್ಮೆ ಸಲಹೆ ಕೇಳ್ರಿ, ಫುಲ್ ನೂರ ಐದು ಟಿ ಎಂ ಸಿ ನೀರು ನಿಂದ್ರಿಸಿ ಎರಡು ಪೀಕ್ಗಳಿಗೆ ಕೊಟ್ಟು ಅದಾದ ನಂತರ ಏನು ಬೇಸಿಗೆಯಲ್ಲಿ ಮಾರ್ಚ್ನಿಂದ ನಮಗೆ ನೀರು ತೆಗಿತಾರೆ, ಆ ಪೀರಿಯಡ್ ಅಲ್ಲಿ ಗೇಟ್ಗಳನ್ನು ಚೇಂಜ್ ಮಾಡ್ಲಿಕ್ಕೆ ನೋಡಿ ಅಂತ ನಮ್ದು ಸರ್ಕಾರದಿಂದ ನಮ್ಮ ನಮ್ಮ ರೈತರ ಪರವಾಗಿ ನಮ್ಮದು ಟಿ ಬಿ ಪಿ ಬೋರ್ಡ್ಗೆ ಸಿ ಡಬ್ಲ್ಯೂ ಸಿ ಮನವಿ.
ಸರ್ ಈಗ ಅಲ್ಲ, ಅದನ್ನ ನೀವು ಒತ್ತಡ ಹಾಕ್ರಿ ನೀವು ಅಂತ.
ಅಲ್ಲ ಸರ್, ಈಗ ಸರ್ಕಾರ ಮತ್ತು ಬೋರ್ಡಿನ ನವಿ
ಸರ್, ಈ ಹಿಂದೆ
ಏಜೆನ್ಸಿ ತೇಪೆ ಹಚ್ಚೋ ಕೆಲಸ ನಡೆದೈತಿ. ಸರ್ಕಾರ ಮತ್ತು ಬೋರ್ಡ್ ಮಾಡಿದ ನಗಿ.
ಇಪ್ಪತ್ತೈದು, ಸ್ವಲ್ಪ ಇಪ್ಪತ್ತೈದು, ಯಾಕಂದ್ರೆ ಇಪ್ಪ ಎಂಟನೇ ತಿಂಗಳಾಗೈತಲ್ಲ, ಇದು ಇಪ್ಪತ್ತು ಇಪ್ಪತ್ತೈದು ಆಗಬೇಕು. ಅದು ಸಣ್ಣ ಸಣ್ಣ ಕರೆಕ್ಷನ್ ಮಾಡ್ತೀವಿ. ಇಪ್ಪತ್ತು ಇಪ್ಪತ್ತೈದು ವಿಸಿಟ್ ಮಾಡಿ ಎಲ್ಲವನ್ನ ಪರಿಶೀಲನೆ ಮಾಡಿ ಎಲ್ಲವೂ ಕೂಡ. ಆ, ಅದಾದ್ಮೇಲೆ ಆ ಕಮಿಟಿ ಏನು ವರದಿ ಕೊಟ್ಟಿತ್ತು ಅಂದ್ರೆ, ಈಗ ಇರ್ತಕ್ಕಂಥ ಆ ಗೇಟ್ಗಳ ಥಿಕ್ನೆಸ್, ಅದ್ರ ಗೇಟ್ಗಳ ಥಿಕ್ನೆಸ್ ಅನ್ನ ಅದನ್ನು ಕೂಡ ಈಗಾಗಲೇ ಟೆಂಡರ್ ಕೊಟ್ಟಿದ್ದಾರೆ. ಏಜೆನ್ಸಿ ಫಿಕ್ಸ್ ಆಗಿದೆ. Hardware Tools and Machinery Private Limited ಅಹಮದಾಬಾದ್ನವರು ಇದನ್ನ ಗೇಟ್ ಅನ್ನು ಮಾಡ್ತಾ ಇದಾರೆ. ಈಗಾಗಲೇ ಎರಡು ತಿಂಗಳಾಗಿದೆ. ಇನ್ನೊಂದು ತಿಂಗಳಲ್ಲಿ ಅವ್ರು ಗೇಟ್ ಕುಂದಿರ್ಸಂತ ಕೆಲಸವನ್ನು ಕೂಡ ಮಾಡ್ತಾರೆ. ಗೇಟ್ ನಂಬರ್ ಹತ್ತೊಂಬತ್ತು ಒಂದನ್ನು ಮಾಡ್ತಾರೆ, ಅದು ಕೂಡಿಸಂತ ಕೆಲಸವನ್ನು ಮಾಡ್ತಾರೆ. ಈ ಬಾಕಿ ಉಳಿದಿರ್ತಕ್ಕಂಥ ಮೂವತ್ತೆರಡು ಸ್ಟೀಲ್ ಗೇಟ್ಗಳನ್ನ ಹೊಸದಾಗಿ ಅಳವಡಿಸಬೇಕಾಗಿದೆ. ಮೂವತ್ತೆರಡು ಗೇಟ್ಗಳಿಗೆ ಕೂಡ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಆಗಿದೆ. ಮೂವತ್ತೆರಡು ಗೇಟ್ಗಳಿಗೆ ಕೂಡ ಟೆಂಡರ್ ಅನ್ನು ಕರೆದಿದ್ದಾರೆ. ಸುಮಾರು ಐವತ್ತೆರಡು ಕೋಟಿ ರೂಪಾಯಿ ಆಗಿದೆ ಅದಕ್ಕೆ. ಈಗ ಟೆಂಡರ್ ಕರೆದಿದ್ದಾರೆ. ಆದ್ರೆ ಈ ವಸ್ತು ಗೇಟನ್ನು ಕೂಡಿಸ್ಲಿಕ್ಕೆ ಹದಿನೈದು ತಿಂಗಳ ಕಾಲ ಕಾಲ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಹದಿನೈದು ತಿಂಗಳ ಕಾಲ, ಹದಿನೈದು ತಿಂಗಳಲ್ಲಿ ವಸ್ತು ಗೇಟನ್ನು ಕುದುರಿಸ್ಬೇಕಂತೇಳಿ ಈಗ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಹದಿನೈದು ತಿಂಗಳಂದ್ರೆ ಮುಂದಿನ ವರ್ಷಕ್ಕೆ ಒಂದು ಒಂದು ಸೀಸನ್ ದಾಟುತ್ತದೆ. ನೆಕ್ಸ್ಟ್ ಸೀಸನ್ ಅಲ್ಲಿ ಒಂದು ಆ ಗೇಟ್ ಕುಂದಿರ್ಸ್ಲಿಕ್ಕೆ ಅವರು, ನಾವು ಈಗ ಚರ್ಚೆ ಮಾಡಿದ ಪ್ರಕಾರ ನಾಲ್ಕರಿಂದ ಐದು ತಿಂಗಳ ಕಾಲ ಗೇಟ್ ಕುಂದಿರ್ಸ್ಲಿಕ್ಕೆ, ಮೂವತ್ತೆರಡು ಗೇಟ್ಗಳನ್ನು ಕುಂದಿರ್ಸ್ಲಿಕ್ಕೆ ಕಾಲಾವಕಾಶ ಬೇಕಂತೇಳಿ ಅವರು ಇಂಜಿನಿಯರ್ಸ್ಗಳು ಹೇಳ್ತಾ ಇದ್ದಾರೆ. ಇದು ನಮ್ಮ ರೈತರಲ್ಲಿ ಬಹಳಷ್ಟು ಗೊಂದಲ ಐತಿ, ಸಾರ್ವಜನಿಕರಲ್ಲಿ, ರೈತರಲ್ಲಿ ಗೇಟ್ಗಳ ಅಳವಡಿಕೆ ಆಗ್ತಾ ಇಲ್ಲ ಅನ್ನೋದು. ಆ ಉದ್ದೇಶದಿಂದ ನಾವು ಮೊನ್ನೆ ಇದ್ರ ಈಗ ನಾವು ಸತತವಾಗಿ ಪ್ರಯತ್ನ ಇದ್ದೀವಿ. C D C W C ನಾನು ಕೂಡ ರಿಕ್ವೆಸ್ಟ್ ಮಾಡಿದ್ದೆ. ಆಮೇಲೆ ಕಡೆ ಗೇಟ್ಗಳ ಡಿಸೈನು, ಡ್ರಾಯಿಂಗು ಸಿ ಡಬ್ಲ್ಯೂ ಸಿಯಿಂದನೇ ಅಪ್ರೂವಲ್ ಆಗಬೇಕು. ಅಲ್ಲಿ ಈಗಾಗಲೇ
ಅಲ್ಲ, ಆ ಕಾರಣಕ್ಕಾಗಿ ಲೇಟ್.